ದೇಗುಲಗಳ ಮೇಲೆ ಮಸೀದಿಯನ್ನ ಕಟ್ಟಲಾಗಿದೆ ಅನ್ನೋ ವಿಚಾರ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಇದೀಗ ಕಾನೂನಾತ್ಮಕ ಹೋರಾಟದ ಸ್ವರೂಪವನ್ನ ಈ ವಿಚಾರ ಪಡೆದುಕೊಂಡಿರೋದನ್ನ ಕೂಡ ಗಮನಿಸ್ತಾ ಇದೀವಿ. ಎಲ್ಲೆಲ್ಲಿ ಮಂದಿರಗಳ ಕುರುಹಿದೆಯೋ ಅಲ್ಲಲ್ಲಿ ಸರ್ವೆಯನ್ನ ನಡೆಸಿ, ಆ ಮಸೀದಿಗಳಲ್ಲಿ ಸರ್ವೆಯನ್ನ ನಡೆಸಿ ಮೂಲ ಮಂದಿರ ಇತ್ತು ಅನ್ನೋದನ್ನ ಕಾನೂನಾತ್ಮಕವಾಗಿ ಮುದ್ರೆ ಒತ್ತಿಸ್ಕೊಳ್ಳುವ ಪ್ರಯತ್ನ. ಇಂಥದ್ದೇ ಒಂದು ಕೂಗು ಶ್ರೀರಂಗಪಟ್ಟಣದಲ್ಲೂ ಕೂಡ ಕಳೆದ ಅನೇಕ ವರ್ಷಗಳಿಂದ ಈ ಕೂಗಿತ್ತು. ಈಗ ಸ್ವಲ್ಪ ಇಂಟೆನ್ಸ್, ಹೌದು, ಜಾಸ್ತಿ ಆಗಿದೆ.
ಜ್ಞಾನವಾಪಿ ಆದ ನಂತರ ಜಾಸ್ತಿ ಆಯ್ತು.
ಇದೀಗ ಈ ಚರ್ಚೆ ಮತ್ತಷ್ಟು ಕಾವನ್ನ ಪಡೆದುಕೊಂಡಿದೆ. ಇನ್ಫ್ಯಾಕ್ಟ್ ಇದೀಗ ಸಂಕೀರ್ತನಾ ಮಾಲಧಾರಿಗಳ ಯಾತ್ರೆ ಇದೆ ಇವತ್ತು ಶ್ರೀರಂಗಪಟ್ಟಣದಲ್ಲಿ. ಜಾಮಿಯಾ ಮಸೀದಿಗೆ ಸಾರ್ವಜನಿಕರ ಪ್ರವೇಶವನ್ನ ನಿರ್ಬಂಧ ಹೇರಲಾಗಿದೆಯಂತೆ. ಮಸೀದಿ ಮುಂಭಾಗದಲ್ಲೇ ಸಾಗತ್ತೆ ಯಾತ್ರೆ. ಶ್ರೀರಂಗಪಟ್ಟಣ ಟೌನ್ ಗಂಜಾಂ ವ್ಯಾಪ್ತಿಯಲ್ಲಿ ಮದ್ಯ ನಿಷೇಧ ಮಾಡಲಾಗಿದೆ. ಬೆಳಗ್ಗೆ 6 ಗಂಟೆಯಿಂದ ನಾಳೆ ಬೆಳಗ್ಗೆ 6 ಗಂಟೆವರೆಗೂ ನಿಷೇಧ ಮುಂದುವರಿಯುತ್ತೆ ಅಂತ ಹೇಳಿ ಕಾನೂನಾತ್ಮಕ ಸುವ್ಯವಸ್ಥೆಯನ್ನ ಕಾಪಾಡುವ ದೃಷ್ಟಿಯಲ್ಲಿ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ.
ಎಲ್ಲಿ ಸೂಕ್ಷ್ಮ ಪ್ರದೇಶಗಳಿದೆ ಅಂಥ ಪ್ರದೇಶಗಳನ್ನ ನಾವೆಲ್ಲ ಗುರುತಿಸಿ ಒಟ್ಟು 110 ಕಡೆ CCTVಗಳನ್ನು ನಾವು ಈಗಾಗಲೇ ಅಳವಡಿಸಿದ್ದೀವಿ. 20 ವಿಡಿಯೋ ಕ್ಯಾಮ್ರಾಗಳ ಮೂಲಕ ಏನು ಪ್ರೊಸೆಷನ್ ಇರ್ಬೋದು ಮತ್ತು ಬೇರೆ ಘಟನಾವಳಿಗಳನ್ನು ಚಿತ್ರೀಕರಣಗೊಳಿಸಲಿಕ್ಕೆ 20 ಸಂಖ್ಯೆಯ ಕ್ಯಾಮ್ರಾಗಳನ್ನು ಸಹಿತ ನಾವು ನಿಯೋಜಿಸಿದ್ದೀವಿ. ಮತ್ತು 4 ಡ್ರೋನ್ ಕ್ಯಾಮ್ರಾಗಳನ್ನು ಸಹಿತ ಈ ಒಂದು ಬಂದೋಬಸ್ತ್ ಕರ್ತವ್ಯದಲ್ಲಿ ನಾವು ಹಾಕ್ಕೊಂಡಿದ್ದೀವಿ. ಒಟ್ಟಾರೆಯಾಗಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಂತೆ ಈ ಒಂದು ಮೆರವಣಿಗೆ ಶಾಂತಿಯುತವಾಗಿ ಪೂರ್ಣಗೊಳ್ಳಲಿಕ್ಕೆ ಎಲ್ಲ ರೀತಿಯಿಂದ ತಯಾರಿಯನ್ನು ನಾವು ಮಾಡ್ತೀವಿ. ಸ್ವಲ್ಪ ಜನ ಮೈಸೂರು ಕಡೆಯಿಂದ ಬರುವ ಸಾಧ್ಯತೆ ಇದೆ ಅಂತೇಳಿ ನಮ್ಮ ಮಾಹಿತಿಯೂ ಇದೆ ಮತ್ತು ಆಯೋಜಕರು ಸಹಿತ ತಿಳಿಸಿದ್ದಾರೆ. ಅದನ್ನು ಹೊರತುಪಡಿಸಿದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಮ್ಮ Mandya ಜಿಲ್ಲೆಯ 7 ತಾಲೂಕಿನಿಂದ ಬರ್ತಾರೆ. ಹೆಚ್ಚಿನ ಸಂಖ್ಯೆಯ ಜನ Mandya ಮತ್ತು ಪಾಂಡವಪುರ, ಶ್ರೀರಂಗಪಟ್ಟಣ ತಾಲೂಕಿನಿಂದ ಭಾಳಷ್ಟು ಜನ ಬರುವ ಒಂದು ಸಾಧ್ಯತೆ ಇದೆ. ಇವತ್ತೇ ನಾಗಮಂಗಲ ತಾಲೂಕಿನ ಬೆಳ್ಳೂರಿನಲ್ಲಿ ಸಹಿತ ಇರೋದ್ರಿಂದ ಸ್ವಲ್ಪ ಜನ ನಾಗಮಂಗಲ ಕಡೆಯವರು ಬೆಳ್ಳೂರಿಗೆ ಹೋಗುವ ಒಂದು ಸಾಧ್ಯತೆ ಇದೆ.
ಶ್ರೀರಂಗಪಟ್ಟಣದಲ್ಲಿ ಸಂಕೀರ್ತನಾ ಯಾತ್ರೆಗೆ ಸಿದ್ಧತೆಗಳಾಗಿದೆ. ಪೊಲೀಸರು ಕೂಡ ಈಗಷ್ಟೇ ತಿಳಿಸ್ತಾ ಇದ್ರು ಯಾವ ರೀತಿಯಾದ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ ಅಂತ ಹೇಳಿ. ಈಗ ಅಲ್ಲಿ ಕೇಳೋಕ್ ಸಿಗ್ತಿರೋ ಕೂಗಂದ್ರೆ ಎಲ್ಲಿ ಮಂದಿರ ಇತ್ತು ಅಲ್ಲೇ ಮತ್ತೆ ಮಂದಿರ ಸ್ಥಾಪನೆ ಆಗ್ಬೇಕು ಅಂತ ಹೇಳಿ ಈ ಆಗ್ರಹವನ್ನೇ ಮುಂದಿಟ್ಕೊಂಡು ಇವತ್ತು ಸಂಕೀರ್ತನಾ ಯಾತ್ರೆಯಲ್ಲೂ ಕೂಡ ಘೋಷಣೆಗಳು ಹೊರಹೊಮ್ಮೋ ಸಾಧ್ಯತೆ ಇದೆ. ಇವತ್ತು ಇಡೀ ದಿನದ ಪ್ಲಾನಿಂಗ್ಗಳು ಯಾವ ರೀತಿ ಇರುತ್ತೆ, ಯಾವೆಲ್ಲ ಕಾರ್ಯ ಚಟುವಟಿಕೆಗಳಾಗುತ್ತೆ, ಹಾಗೆ ಆಗ್ರಹ ಯಾವ ರೀತಿ ಇದೆ, ಪೊಲೀಸ್ ಇಲಾಖೆ ಯಾವ ರೀತಿಯಾಗಿ ಅಲರ್ಟ್ ಆಗಿದೆ, ಎಲ್ಲದರ ಒಂದು ವರದಿ ನಿಮ್ಮ ಮುಂದೆ.
ಶ್ರೀರಂಗಪಟ್ಟಣದಲ್ಲಿ ಮತ್ತೆ ಮುನ್ನೆಲೆಗೆ ಮಂದಿರ ದಂಗಲ್. ಹನುಮ ಮಂದಿರವ ಜಾಮಿಯಾ ಮಸೀದಿಯ? ಇಂದು ಹಿಂದೂಗಳಿಂದ ಹನುಮ ಸಂಕೀರ್ತನ ಯಾತ್ರೆ. ಶ್ರೀರಂಗಪಟ್ಟಣ ಗತಕಾಲದಲ್ಲಿ ಮೈಸೂರಿನ ರಾಜಧಾನಿ, ಇದೀಗ ಐತಿಹಾಸಿಕ ಧಾರ್ಮಿಕತೆಯ ಜಿಲ್ಲೆಯಲ್ಲಿ ಮಂದಿರ ದಂಗಲ್ ಮತ್ತೆ ತಾರಕಕ್ಕೇರಿದೆ.
Mandya ಜಿಲ್ಲೆಯ ಶ್ರೀರಂಗಪಟ್ಟಣದ ಜಾಮಿಯಾ ಮಸೀದಿ ವಿವಾದಕ್ಕೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಜಾಮಿಯಾ ಮಸೀದಿಯಲ್ಲಿ ಮೂಡಲಬಾಗಿಲು ಆಂಜನೇಯ ಮಂದಿರದ ಕುರುಹು ಪತ್ತೆಯಾಗಿದೆ. ಹೀಗಾಗಿ ಸಿಡಿದೆದ್ದ ಹಿಂದೂ ಸಂಘಟನೆಗಳು ಸಂಕೀರ್ತನ ಯಾತ್ರೆಗೆ ಮುಂದಾಗಿದೆ. ಜಾಮಿಯಾ ಮಸೀದಿ ಇರುವ ಜಾಗದಲ್ಲಿ ಮತ್ತೆ ಮೂಡಲಬಾಗಿಲು ಆಂಜನೇಯ ಸ್ವಾಮಿಯ ಪುನರ್ ಪ್ರತಿಷ್ಠಾಪನೆ ಮಾಡುವಂತೆ ಕೂಗು ಮತ್ತೆ ಮೊಳಗಿದೆ. ಹೀಗಾಗಿ ಹಿಂದೂ ಸಂಘಟನೆಗಳು ಇವತ್ತು ಶ್ರೀರಂಗಪಟ್ಟಣದಲ್ಲಿ ಹನುಮ ಸಂಕೀರ್ತನ ಯಾತ್ರೆಯ ಕಹಳೆ ಮೊಳಗಿಸಲಿದೆ.
ಅಲ್ಲಿ ಇದ್ದಂಥ ಭವ್ಯವಾದ ಹನುಮನ ದೇವಾಲಯದ ಒಂದು ಗೋಪುರವನ್ನು ಹೊಡೆದು ಹಾಕಿ ಆ ಗೋಪುರದ ಮೇಲೆ ಮಿನಾರನ್ನು ಕಟ್ಟಿದ್ದಾನೆ. ಬಾಕಿ ಇಡೀ ದೇವಾಲಯ ಕಣ್ಣಿಗೆ ಕಾಣುವ ಹಾಗೆ ಹಾಗೇ ಇದೆ. ಈ 236 ವರ್ಷಗಳ ನಿರಂತರವಾದ ಕಳಂಕವನ್ನು ಹಿಂದೂ ಸಮಾಜದವನ್ನ ಹೇಗೆ ಯಾವ ಈ ಕಳಂಕ ಅಣಕಿಸ್ತಾ ಇದೆ, ಅದನ್ನ ನ್ಯಾಯಾಂಗದ ಮುಖಾಂತರವೇ ತೊಡೆದು ಹಾಕಬೇಕು ಅಂತೇಳಿ ಬಜರಂಗ ಸೇನೆ ಕಾನೂನು ಹೋರಾಟವನ್ನು ಮಾಡ್ತಾ ಇದೆ.
ಶ್ರೀರಂಗಪಟ್ಟಣದಾದ್ಯಂತ ಪೊಲೀಸ್ ಹದ್ದಿನ ಕಣ್ಣು. sankeerthana yatra ಜಾಮಿಯಾ ಮಸೀದಿ ಪಕ್ಕದಲ್ಲೇ ಸಾಗಲಿದೆ. ಈ ವೇಳೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಇನ್ನು ಕೋಟೆ ನಗರಿ ಕೇಸರಿಮಯವಾಗಿದೆ. ಈ ವೇಳೆ ಸಾವಿರಾರು ಹನುಮ ಭಕ್ತರು, ಹಿಂದೂ ಕಾರ್ಯಕರ್ತರು ಯಾತ್ರೆಯಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ. ಆದ್ದರಿಂದ ಕೆಎಸ್ಆರ್ಪಿ, ಡಿಎಆರ್ ಸೇರಿ 1,500 ಪೊಲೀಸ್ ಸಿಬ್ಬಂದಿ ನಿಯೋಜನೆ ಮಾಡಲಾಗಿದೆ. ಒಟ್ಟಾರೆ ಹಿಂದೂ ಸಂಘಟನೆಗಳ ಹನುಮ ಸಂಕೀರ್ತನ ಯಾತ್ರೆ ಯಶಸ್ವಿ ಆಗುತ್ತಾ ಕಾದ್ ನೋಡಬೇಕಾಗಿದೆ. ಆನಂದ್, republic Kannada, ಮೈಸೂರು. ಸದ್ಯಕ್ಕೆ ಈ ಬಗ್ಗೆ ಭಾರಿ ಚರ್ಚೆಗಳಾಗ್ತಾ ಇರುವಾಗ ಇತಿಹಾಸ ಏನ್ ಹೇಳುತ್ತೆ ಅನ್ನೋದನ್ನ ನಾವು ಸಂಕ್ಷಿಪ್ತವಾಗಿ ನೋಡೋದಾದ್ರೆ, 500 ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯದ ರಾಜ ಋಷಿಗಳಾಗಿದ್ದಂತಹ ವ್ಯಾಸರಾಜರು ಈ ಶ್ರೀರಂಗಪಟ್ಟಣದ ಪೂರ್ವ ಪ್ರವೇಶದ ಆ ಕೋಟೆಯ ಪೂರ್ವ ಪ್ರವೇಶದಲ್ಲಿ ಈ ಮೂಡುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾರೆ ಅಂತ ಒಂದು ಇತಿಹಾಸ ಇದೆ. ಅದನ್ನ ವಿಜಯನಗರ ಸಾಮ್ರಾಜ್ಯದ ಮಹಾರಾಜರು ಹಾಗೇನೆ ಮೈಸೂರು ರಾಜವಂಶಸ್ಥರು ದಳವಾಯಿ ದೊಡ್ಡಯ್ಯ ಅವರು ಪೋಷಿಸ್ತಾರೆ ಅನ್ನುವಂಥದ್ದು. 1786ರಿಂದ 1789ರ ಅವಧಿಯಲ್ಲಿ ಟಿಪ್ಪು ಸುಲ್ತಾನ್ ಪ್ರವೇಶ ಆದಾಗ ಟಿಪ್ಪು ಸುಲ್ತಾನ್ ಆ ದೇವಸ್ಥಾನದಲ್ಲಿದ್ದ ಮೂಡುಬಾಗಿಲು ಆಂಜನೇಯ ಸ್ವಾಮಿಯ ವಿಗ್ರಹವನ್ನ ಕಿತ್ತೆಸೆದು ಕಾವೇರಿ ನದಿಗೆ ಎಸೆದು ಅಲ್ಲಿ ಜಾಮಿಯಾ ಮಸೀದಿಯನ್ನ ಅಕ್ರಮವಾಗಿ ಕಟ್ತಾನೆ ಎನ್ನುವಂತಹ ಇತಿಹಾಸದ ಉಲ್ಲೇಖ ಇದೆ. ಈಗ ಇದೇ ವಿಚಾರ ಅಂದ್ರೆ ಮುಂದೆ ಇತಿಹಾಸದಲ್ಲಿ ಈ ನಂಜರಾಜಯ್ಯ ಮತ್ತು ಶ್ರೀನಿವಾಸ ಶಾಸ್ತ್ರಿ ಅನ್ನೋರು ಮತ್ತೆ ಬಂದು ಅದೇ ಜಾಗದಲ್ಲಿ, ಅಂದ್ರೆ ಈ ಜಾಮಿಯಾ ಮಸೀದಿ ಅಂತ ಈಗೇನ್ ಹೇಳ್ತಾರೆ, ಆ ಜಾಮಿಯಾ ಮಸೀದಿಯ ಪಕ್ಕದಲ್ಲೇ ಒಂದು ಪೇಟೆ ರಸ್ತೆ ಅಂತ ಇದೆ. ಆ ಪೇಟೆ ರಸ್ತೆಯಲ್ಲಿ ಪುನರ್ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಇದೇ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ.
ಕಾಶಿಲಾಗಿದ್ದು ಹಂಗೆ. ಅಹಲ್ಯಾದೇವಿ ಕಾಶಿಲಾಗಿದ್ದು ಹಂಗೆ, ಎಲ್ಲಿ ಮೂಲ ಮಂದಿರ ಇತ್ತು ಅದ್ರ ಪಕ್ಕದಲ್ಲಿ ಮತ್ತೊಂದು ದೇವಸ್ಥಾನ ಕಟ್ಕೊಂಡ್ರು ಅಂತ ಹೇಳಿ ಮಸೀದಿ ಆದ ಕಾರಣಕ್ಕೆ.
ಈಗ ಇನ್ನೂ ಒಂದು ವಾದ ಏನಂತಂದ್ರೆ, ಈ ಮೈಸೂರು ಪುರಾತತ್ವ ಇಲಾಖೆ ಗೆಜೆಟರ್ 493 ಮತ್ತು 494ನೇ ಪುಟದಲ್ಲಿ ಈ ಮಸೀದಿಯ ಬಗ್ಗೆ ಉಲ್ಲೇಖ ಇದೆ ಅಂತ ಹೇಳ್ತಾರೆ. ಆದ್ರೆ ಪ್ರಬಲವಾದಂತಹ ವಾದ ಏನಂತಂದ್ರೆ ಇದು ಮಂದಿರವೇ ಆಗಿತ್ತು ಅನ್ನೋದಕ್ಕೆ ಅಲ್ಲಿ ಕಮಲದ ಹೂವಿನ ಕೆತ್ತನೆ ಇದೆ, ನಾಗಮುದ್ರೆ ಇದೆ,
ನಾವು ಅದನ್ನ ದೃಶ್ಯದಲ್ಲೂ ಕೂಡ ತೋರಿಸ್ತಾ ಇದೀವಿ ಕುರುಹುಗಳು ಯಾವ್ದ್ಯಾವ್ದಿದೆ ಅಂತ ಹೇಳಿ.
ನಾಗಮುದ್ರೆ ಇದೆ, ಕಮಲದ ಕೆತ್ತನೆ ಇದೆ, ಸ್ತೂಪ ಇದೆ, ಸ್ತಂಭ ಇದೆ, ಗರುಡಗಂಬ ಇದೆ, ಕಲ್ಯಾಣಿ ಇದೆ. ಇವೆಲ್ಲ ಮಸೀದಿಯಲ್ಲಿ ಬರುತ್ತಾ? ಮಸೀದಿಯಲ್ಲಿ ಕಮಲ ಹೂವಿಗೆ ಏನ್ ಕೆಲಸ? ಮಸೀದಿಯಲ್ಲಿ ನಾಗಮುದ್ರೆಗೆ ಏನ್ ಕೆಲಸ? ಇದು ಮಂದಿರವೇ ಆಗಿತ್ತು. ಇದನ್ನ ಅಕ್ರಮವಾಗಿ ಟಿಪ್ಪು ಸುಲ್ತಾನ್ ಮಸೀದಿ ಮಾಡ್ಕೊಂಡ. ಇದು ಆಗಬಾರ್ದು, ಮತ್ತೆ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನವೇ ಆಗಬೇಕು, ಅಲ್ಲಿ ಆಂಜನೇಯನನ್ನ ನಾವು ಪ್ರತಿಷ್ಠಾಪನೆ ಮಾಡಿಯೇ ತೀರ್ತೀವಿ ಅಂತ ಈಗ ಇವರೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇತಿಹಾಸವೂ ಕೂಡ ಇದನ್ನೇ ಹೇಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಲವು ಈ ಮೈಸೂರು, ಹಳೆ ಮೈಸೂರು ಭಾಗದ ಹಲವು ಕವಿ ಪುಂಗವರು ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು ಅನ್ನೋದಕ್ಕೆ ತಮ್ಮ ಸಾಲುಗಳಲ್ಲಿಯೂ ಕೂಡ ವರ್ಣನೆಯನ್ನ ಮಾಡಿದ್ದಾರೆ. ತಮ್ಮ ಕವನಗಳಲ್ಲಿ, ಕಾವ್ಯಗಳಲ್ಲಿ ಅದನ್ನ ಉಲ್ಲೇಖಿಸಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಈಗ ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಇವತ್ತು Sankirtana yatra ಇದೆ. ಪ್ರಬಲವಾದಂತಹ ಬೇಡಿಕೆ ಅಂತಂದ್ರೆ ಇಲ್ಲಿ ಉತ್ಖನನ ಆಗ್ಬೇಕು, ಮತ್ತೆ ಮಂದಿರ ನಿರ್ಮಾಣ ಆಗ್ಲೇಬೇಕು ಅನ್ನುವಂಥದ್ದು. ಪ್ರತಿನಿಧಿ ಆನಂದ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ್ ಅವರನ್ನ ಮಾತಾಡ್ಸೋಣ. ಆನಂದ್ ಏನ್ ಮಾಹಿತಿ ಕೊಡ್ತಾರೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಆನಂದ, ಗಮನಿಸ್ತಾ ಇದ್ದೀವಿ, ಮಂದಿರವೇ ಅದು, ಮಸೀದಿ ಅನ್ಲೇಬೇಡಿ ಅನ್ನುವಂತಹ ಪ್ರಬಲವಾದ ಕೂಗು ಕೇಳಿ ಬರ್ತಾ ಇರೋದು ಸಾವಿರಾರು ಜನರಿಂದ. ಈಗ ಸದ್ಯಕ್ಕೆ ಅಲ್ಲಿ ಏನ್ ನಡೀತಾ ಇದೆ, ಇವತ್ತು ಈ ಸಂಕೀರ್ತನಾ ಯಾತ್ರೆಯ ಉದ್ದೇಶ ಮತ್ತು ಎಷ್ಟೊತ್ತಿಗೆ ಆಗತ್ತೆ, ಏನೆಲ್ಲ ಡೀಟೇಲ್ಸ್ ಕೊಡ್ತೀರಿ?
ಶ್ರೀಪಾದ್, ಏನು ಜಾಮಿಯಾ ಮಸೀದಿ ಈ ಜಾಗ ಇದೆ, ಆ ಜಾಮಿಯಾ ಮಸೀದಿಯಲ್ಲಿ ಮೊದಲು ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಟಿಪ್ಪು ಕಾಲದಲ್ಲಿ ಅದ ಮಸೀದಿಯಾಗಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿ ಹಲವು ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಕಡೆ ಕಾನೂನು ಹೋರಾಟ ಕೂಡ ಆರಂಭ ಆಗಿದ್ರೆ ಅಲ್ಲಿ ಸರ್ವೆ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬಜರಂಗ ಸೇನೆಯ ನೇತೃತ್ವದಲ್ಲಿ ಕಾನೂನು ಹೋರಾಟ ಆಗಿದೆ. ಮತ್ತೊಂದೆಡೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ Sankirtana yatra ಮಾಡೋ ಮೂಲಕ ಇವತ್ತೊಂದು ಬೃಹತ್ ಹೋರಾಟಕ್ಕೆ ಕೂಡ ಸಜ್ಜಾಗಿರುವಂತದ್ದು. ಪುಟ್ಟ ಪುಟ್ಟ ಮಕ್ಕಳು ಕೂಡ ಹನುಮ ಮಾಲೆಗಳನ್ನ ಧರಿಸಿ ಇಲ್ಲಿಗೆ ಬಂದಿರುವಂತದ್ದು. ಪುಟ್ಟ ಪುಟ್ಟ ಮಕ್ಕಳಿಗೂ ಕೂಡ ಒಂದು ಕಿಚ್ಚನ್ನು ಹಚ್ಚಿಸುವಂತದ್ದು, ಜಾಗೃತಿಯನ್ನ ಮೂಡಿಸೋ ನಿಟ್ಟಿನಲ್ಲಿ ಹಿಂದೂ ಜಾಗರಣ ವೇದಿಕೆಯ ನೇತೃತ್ವದಲ್ಲಿ ಇವತ್ತು ಬೃಹತ್ ಸಂಕೀರ್ತನೆ ಯಾತ್ರೆಯನ್ನ ಮಾಡಕ್ಕೆ ಸಿದ್ಧತೆ ಮಾಡ್ಕೊಂಡಿರುವಂತದ್ದು. Mandya ಮಾತ್ರ ಅಲ್ಲದಂತೆ ಮೈಸೂರು, ಚಾಮರಾಜನಗರ, ಹಾಸನ, ಮಡಿಕೇರಿ, ರಾಮನಗರ ಸೇರಿದಂತೆ ಹಲವು ಜಿಲ್ಲೆಗಳಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಹನುಮ ಮಾಲಾಧಾರಿಗಳು ಬಂದಿರುವಂತದ್ದು. ಕಳೆದ ಒಂದು ವಾರದಿಂದ ಹನುಮ ಮಾಲೆಯನ್ನ ಧರಿಸಿ ವ್ರತವನ್ನ ಮಾಡ್ತಿದ್ರು. ಇವತ್ತು ಮಾಲೆಯನ್ನ ವಿಸರ್ಜನೆ ಮಾಡ್ತಾರೆ. ಅದರ ಹಿನ್ನೆಲೆಯಲ್ಲಿ ಸಂಕೀರ್ತನೆ ಯಾತ್ರೆಯನ್ನ ಮಾಡ್ತಾ ಇರುವಂತದ್ದು. ಮತ್ತೊಂದೆಡೆ ಇಡೀ ಶ್ರೀರಂಗಪಟ್ಟಣ ಕೇಸರಿಮಯವಾಗಿದೆ. ಎಲ್ಲೆಲ್ಲೂ ನೋಡಿದ್ರು ಕೂಡ ನಮಗೆ ಇವತ್ತು ಕೇಸರಿಮಯ ಕಾಣ್ತಾ ಇರುವಂತದ್ದು. ಕೇಸರಿ ಪಂಟಿಂಗ್ಸ್, ಹನುಮನ ಏನು ಫ್ಲೆಕ್ಸ್ಗಳು, ಅದರಲ್ಲೂ ಕೂಡ ಮೂಡಲ ಬಾಗಿಲು ಆಂಜನೇಯನ ಫ್ಲೆಕ್ಸ್ಗಳು ನೋಡೋದಕ್ಕೆ ಸಿಗ್ತಾ ಇರುವಂತದ್ದು, ಹನುಮನ ಧ್ವಜಗಳು ಸಿಗ್ತಾ ಇರುವಂತದ್ದು. ಮತ್ತೊಂದೆಡೆ ಏನು ಜಾಮಿಯಾ ಮಸೀದಿ ಪಕ್ಕದಲ್ಲೇ ಯಾತ್ರೆ ಸಾಗೋದ್ರಿಂದ ಇಲ್ಲಿ ಸಂಪೂರ್ಣವಾಗಿ ಪೊಲೀಸ್ ಬಂದೋಬಸ್ತನ್ನ ಮಾಡ್ಕೊಂಡಿರುವಂತದ್ದು. ಎಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಗುತ್ತೋ ಅಥವಾ ಮಸೀದಿ ಒಳಗಡೆ ಪ್ರವೇಶ ಮಾಡೋದಕ್ಕೆ ಯತ್ನ ನಡೆಯುವ ಸಾಧ್ಯತೆ ಇರುವ ಕಾರಣಕ್ಕಾಗಿ ಇಡೀ ಜಾಮಿಯಾ ಮಸೀದಿ ಸುತ್ತ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ. ಬ್ಯಾರಿಕೇಡ್ಗಳನ್ನ ಹಾಕಿ ಸಂಪೂರ್ಣವಾಗಿ ಬಂದೋಬಸ್ತನ್ನ ಮಾಡಿರುವಂತದ್ದು. ಇಲ್ಲೇ ಏನು Mandya SP Mallikarjun Baladande ಅವರು ಕೂಡ ಮೊಕ ಮೂಡಿರುವಂತದ್ದು. ಇಡೀ ಭದ್ರತೆಯನ್ನೇ ಅವರೇ ನೋಡ್ಕೊಳ್ತಾ ಇದ್ದಾರೆ. 1000ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಈಗಾಗಲೇ ಏನು CCTVಗಳನ್ನು ಕೂಡ ಅಳವಡಿಸಿರುವಂತದ್ದು. ಇಡೀ ಪೊಲೀಸ್ ಇಲಾಖೆ ಅಂದ್ರೆ Mandya ಪೊಲೀಸರು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾವಣೆಯಾಗಿದ್ದಾರೆ. ಇಡೀ ಶ್ರೀರಂಗಪಟ್ಟಣ ಪೊಲೀಸ್ ಹಾಗೂ CCTVಯ ಕಣ್ಗಾವಲಿನಲ್ಲಿದೆ. ಒಂದೆಡೆ ಹನುಮ ಮಾಲಾ ಯಾತ್ರಿಗಳು ಈ ಒಂದು ಯಾತ್ರೆಯನ್ನ ಯಶಸ್ವಿಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿದ್ರೆ, ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡಿಬಾರ್ದು, ಯಾವ ರೀತಿ ಗಲಭೆಗಳು ಗಲಾಟೆಗಳು ಆಗಬಾರ್ದು ಅನ್ನೋ ಕಾರಣಕ್ಕೆ ಪೊಲೀಸ್ ಇಲಾಖೆಯು ಕೂಡ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದೆ.
ಆನಂದಲ್ಲಿ ಆ ಸಂಕೀರ್ತನಾ ಯಾತ್ರೆಯಲ್ಲಿ ಭಾಗಿಯಾಗೋದಕ್ಕೆ ಬಂದಿರುವಂತಹ ಹಲವರು ಇರಬಹುದು, ತಾವು ಅವ್ರನ್ನ ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ಬೋದಾ?
ಶ್ರೀಪಾದ್ ಪಾಟೀಲ್.
ಅವರ ಅಭಿಪ್ರಾಯ ಏನು ಅನ್ನೋದನ್ನ ತಿಳ್ಕೋಬಹುದಾ? ಅವರ ಉದ್ದೇಶ ಏನು, ಇವತ್ತು ಅವರು ಈ ಸಂಕೀರ್ತನಾ ಯಾತ್ರೆಯನ್ನು ಯಾವುದಕ್ಕಾಗಿ ಮಾಡ್ತಿದ್ದಾರೆ ಅಂತ ಪ್ರಯತ್ನ ಪಡ್ಬೋದಾ ತಾವು ಅವ್ರನ್ನ ಮಾತಾಡಿಸೋ ಮೂಲಕ?
ಶ್ರೀಪಾದ್ ಪಾಟೀಲ್, ನಾನೀಗಿರುವಂತ ಸ್ಥಳ ಏನೋ ಜಾಮಿಯಾ ಮಸೀದಿ ಜಾಗ. ಆದ್ರೆ ಯಾತ್ರೆ ಸ್ಟಾರ್ಟ್ ಆಗುವಂಥದ್ದು ಏನ್ ನಿಮಿಷಾಂಬ ದೇವಸ್ಥಾನದ ಮುಂಭಾಗ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಬರುವಂತ ಹನುಮ ಮಾಲಾ ಯಾತ್ರೆಗಳು ಇಲ್ಲಿ ಮುಂದೆ ಒಂದು ಏನು ಮೂಡಲ ಬಾಗಿಲ ದೇವಸ್ಥಾನ, ಆಂಜನೇಯ ದೇವಸ್ಥಾನ ಇದೆ, ಅಲ್ಲಿ ದರ್ಶನ ಪಡೆದುಕೊಂಡು ಈಗಾಗಲೇ ಮುಂದೆ ಸಾಗ್ತಾ ಇರುವಂತದ್ದು. ಅಂದ್ರೆ ಈಗ ಯಾತ್ರೆ ಸೇರ್ಕೊಳ್ಳೋದಕ್ಕೆ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿರುವಂತವ್ರು ಮುಂದೆ ಮುಂದೆ ಅವ್ರ ಪಾಡ್ಗೆ ಅವ್ರು ಸಾಕ್ತಾ ಇದ್ದಾರೆ. ಹಾಗಾಗಿ ಒಂದಷ್ಟು ಜನ ಈ ಕಡೆನೂ ಬರ್ತಾ ಇರುವಂತದ್ದು, ಅವ್ರನ್ನು ಕೂಡ ಮಾತಾಡಿಸ್ತೀನಿ. ಯಾಕೆಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಏನು ಹನುಮ ಮಾಲಾ ಯಾತ್ರೆಗಳು ಬರ್ತಾ ಇದ್ದಾರೆ. ಆ ಮೂಲಕ ಅವರು ಒಂದಷ್ಟು ಒತ್ತಡವನ್ನು ಹಾಕ್ತಾ ಇರುವಂತದ್ದು. ಜೊತೆಗೆ ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿರುವಂತಹ ಹನುಮ ಮಾಲಾ ಯಾತ್ರೆಗಳು ಈ ಭಾಗದಲ್ಲಿ ಒಂದಷ್ಟು ಹೋರಾಟವನ್ನ ಮಾಡ್ಕೊ ಬರ್ತಾ ಇರುವಂತದ್ದು. ಜೊತೆಗೆ ಜಾಮಿಯಾ ಮಸೀದಿ ಏನಿದೆ, ಜಾಮಿಯಾ ಮಸೀದಿ ಜಾಗವನ್ನ ಮತ್ತೆ ದೇವಸ್ಥಾನವನ್ನಾಗಿ ಪರಿವರ್ತನೆ ಮಾಡಬೇಕು, ಮೂಡಲ ಬಾಗಿಲ ಆಂಜನೇಯ ಸ್ವಾಮಿ ದೇವಸ್ಥಾನ ಸ್ವಾಮಿಯ ಪ್ರತಿಷ್ಠಾಪನೆಯನ್ನ ಮಾಡಬೇಕು ಅಂತ ಹೇಳಿ ಒತ್ತಡವನ್ನ ಹಾಕ್ತಾ ಇರುವಂತದ್ದು ಶ್ರೀಪಾದ್ ಪಾಟೀಲ್.
ಓಕೆ, ಸಾರಿ ಆನಂದ್, ಗೊತ್ತಾಯ್ತು ಈಗ ತಾವು ಎಲ್ಲಿದ್ದೀರಿ, sankeerthana yatra ಎಲ್ಲಿಂದ ಆರಂಭ ಆಗುತ್ತೆ ಅಂತ ಸಾಕಷ್ಟು.
ಎನಿವೆ ಇವತ್ತು ಇಡೀ ದಿನ republic kannada ದಲ್ಲಿ ಇದರ ನೇರ ಪ್ರಸಾರ ಇರುತ್ತೆ.
ಅದೇ.
ಹನುಮ ಮಾಲಾಧಾರಿಗಳು ಕೂಡ ಮಾತನಾಡಿಸುವ ಪ್ರಯತ್ನವನ್ನ ನಾವು ಮುಂದಿನ ಹಂತದಲ್ಲಿ ಮಾಡ್ತಾ ಹೋಗ್ತೀವಿ.